Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ಆಲ್ರೆಡಿ ಗೊತ್ತಿರ್ಬೋದು, ಇದು ಡೈಲಿ ವ್ಲಾಗ್ ಆಗಿರುತ್ತೆ. ಇವಾಗ ಸ್ವಲ್ಪ ಕ್ಲಾಸಸ್ ಎಲ್ಲ ಮುಗ್ದು ಫ್ರೀ ಆಗಿದ್ದೀನಿ. ವೀಡಿಯೋಸ್ನ ಮಾಡೋಣ ಒಂದು ಸ್ವಲ್ಪ ಅಂತ ಅಂದ್ಕೊಂಡು ಒಂದು 30 ಡೇಸ್ ಚಾಲೆಂಜ್ನ ತಗೊಂಡು ಹೊಸ ಒಂದು ಪ್ರಯತ್ನನ ಟ್ರೈ ಮಾಡ್ತಾಯಿದ್ದೀನಿ. ಡೈಲಿ ವ್ಲಾಗ್ಸ್ನ ಮಾಡಿ ಅಂತ ತುಂಬ ಜನ ಕೇಳ್ತಿದ್ರು. ಹಂಗಾಗಿ ಈಗ ಹೇಗೂ ನಾನು 1 ಮಂತ್ ಫ್ರೀ ಆಗಿದ್ದೆ. ಹಾಗಾಗಿ ಒಂದು ಸ್ವಲ್ಪ ನಾನು ಯೂಟ್ಯೂಬ್ ಕಡೆ ಮತ್ತು ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗ್ಸ್ ಎಲ್ಲ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ವೀಡಿಯೋಸ್ನ ಶುರು ಮಾಡಿದ್ದೀನಿ. ಬಟ್ ಶುರು ಮಾಡಿದ ಮೇಲೆ ಕೆಲಸ ಸ್ವಲ್ಪ ಜಾಸ್ತಿನೇ ಆಗೋಯ್ತು ಅಂತಲೇ ಹೇಳ್ಬೋದು. ಏನಾಯಿತು, ಹೇಗಿದೆ ನನ್ನ ಇವಾಗಿನ ಲೈಫ್ ಸ್ಟೈಲ್, ಹೇಗಿದೆ ನನ್ನ ದಿನ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದು ಡೇ 2ನ ಮಿನಿ ವ್ಲಾಗಿಗೆ ಶೂಟ್ ಮಾಡಿದಂಥ ವಿಡಿಯೋ ಆಗಿರುತ್ತೆ. ಎರಡೂ ಥರ ವೀಡಿಯೋಸ್ನ ಮಾಡೋದು ಸ್ವಲ್ಪ ಕಷ್ಟನೇ ಆಗ್ತಿದೆ. ಹಂಗಾಗಿ ನಾನು ಆದಷ್ಟು ಎರಡನ್ನೂ ಮರ್ಜ್ ಮಾಡಿ ಎರಡನ್ನೂ ಈಕ್ವಲ್ ಆಗಿ ಎಡಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ಬಂದು ಡೇ 2ನ ವಿಡಿಯೋ ಆಗಿರುತ್ತೆ. ಈ ಥರ ಬಂದಿತ್ತು. 60 to 90 second ಒಳಗಡೆ ನಮ್ಮ ಇಡೀ ದಿನದ ರುಟೀನ್ನ ತೋರಿಸೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಎಡಿಟಿಂಗ್ ಎಲ್ಲ ತುಂಬಾ ಕಷ್ಟ ಆಗ್ಬಿಡುತ್ತೆ. ಆದಷ್ಟು ನಾನು ಎಷ್ಟು ಬೇಕು ಅಷ್ಟು ಮಾತ್ರನೇ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡು ಎಡಿಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಮಾರ್ನಿಂಗ್ ರೊಟೀನ್ ಅಂತ ಶೇರ್ ಮಾಡಿದೆ, ಮತ್ತು ಫುಲ್ ಡೇ ವ್ಲಾಗ್ ಅಂತಲೂ ಕೂಡ ಟ್ರೈ ಮಾಡಿದೆ. ಬಟ್ ಸ್ವಲ್ಪ ಕಷ್ಟನೇ ಆಗ್ತಿದೆ. ನೋಡಬೇಕು ಹೇಗೋಗುತ್ತೋ ಆ ಥರ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ತುಂಬ ಜನ ಕೇಳ್ತಿದ್ರು ವಾಯ್ಸ್ ಓವರ್ನ ಕೊಟ್ಟು ವೀಡಿಯೋ ಹಾಕಿ ಅಂತ. ನಿಜವಾಗ್ಲೂ ಅದಂತೂ ಇನ್ನೂ ಕಷ್ಟ ಅಂತಲೇ ಹೇಳ್ಬೋದು. ಹೊಸದಾಗಿ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡು ಶುರು ಮಾಡಿದ್ದೀನಿ. ಬಟ್ ಅದಕ್ಕೆ ಫುಲ್ ಟೈಮ್ ಕೊಟ್ಟು ನಂಗೆ ವರ್ಕ್ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ನಂಗೆ ಅದು ಒಂದೇ ಕೆಲಸ ಅಲ್ಲ. ಹಂಗಾಗಿ ಬರೀ ವೀಡಿಯೋಸ್ ಮಾಡ್ಕೊಂಡೇ ಇರೋದಾಗಿದ್ದರೆ ಫುಲ್ಲು ಇಂಟ್ರೆಸ್ಟಾಗಿ ಕೊಟ್ಟು ಇನ್ನೂ ಚೆನ್ನಾಗಿ ಮಾಡಬಹುದಿತ್ತೇನೋ. ಬಟ್ ನನ್ನ ಕೈಲಿ ಆದಷ್ಟು ಮ್ಯಾಕ್ಸಿಮಮ್ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ.
ಇವತ್ತು ಈ ವಿಡಿಯೋ ನೀವೇನು ನೋಡ್ತಾ ಇದ್ದೀರಾ, ಇದು ಶುಕ್ರವಾರದ ವಿಡಿಯೋ, ಡೇ 3 ಆಗಿತ್ತು. ಅವತ್ತು ಮಿನಿ ವ್ಲಾಗ್ಗೆ ಅಂತ ಒಂದಷ್ಟು ಬೆಳಿಗ್ಗೆ ವರ್ಕ್ ಹೇಗಿರುತ್ತೆ ಅದರದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡಿದ್ದೆ. ಅದನ್ನೇ ನಾನೀಗ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅವತ್ತು ಪೂಜೆನೂ ಕೂಡ ಮಾಡೋದಿತ್ತು, ಹಾಗೆ ಅಡುಗೆ ತಿಂಡಿ ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡೆ. ಯಾಕಂದರೆ ಇವತ್ತು ಶಾಪಿಗೆ ಹೋಗಬೇಕಿತ್ತು, ಕಸ್ಟಮರ್ಸ್ ಎಲ್ಲ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಮತ್ತೆ ಬಂದು ಅಡುಗೆ ಮಾಡೋಕ್ಕೆ ನನಗೆ ಟೈಮ್ ಇರಲ್ಲ, ಹಾಗಾಗಿ ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಪೂಜೆನೂ ಕೂಡ ಮಾಡೋದಿತ್ತು. ಪ್ರತಿದಿನ ನಮ್ಮ ಮನೆಯವ್ರು ಮಾಡ್ತಾರೆ ಈ ಥರ ಶುಕ್ರವಾರ ಟೈಮಲ್ಲಿ. ಮತ್ತು ದೇವ್ರ ಸಾಮಾನು ತೊಳೆದು ವಾರ ಮಾಡೋ ದಿನ ನಾನು ಪೂಜೆನ ಮಾಡ್ತೀನಿ. ಇದೇ ಥರ ಇರುತ್ತೆ ನಮ್ಮ ರುಟೀನು. ಶುಕ್ರವಾರ ಆಗಿದ್ರಿಂದ ಮನೇಲಿ ಪೂಜೆನೂ ಕೂಡ ಎಲ್ಲ ಮುಗಿಸಿ ಅಡುಗೆ ತಿಂಡಿ ಕೆಲಸ ಎಲ್ಲದನ್ನು ಮುಗಿಸ್ಕೊಂಡು ಟಿಫನ್ನು ಕೂಡ ಮಾಡಿಕೊಂಡು ನಾನು ಶಾಪ್ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ಒಂದು 12 ಗಂಟೆ ಆಗೇ ಹೋಯ್ತು ಇಷ್ಟು ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ. ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಕೆಲವೊಂದು ಟೈಮಲ್ಲಿ ಈ ಟೈಮ್ ಬೇಗ ಕಳೆದೋಗ್ಲಪ್ಪ ಅಂತ ಅನ್ನಿಸ್ತಿರುತ್ತೆ. ಹಾಗೆ ಇನ್ನು ಕೆಲವೊಂದು ಸಲ ಇಷ್ಟು ಬೇಗ ಟೈಮ್ ಹೋಗ್ತಿದೆಯಲ್ಲ, ಕೆಲಸಗಳೇ ಸಾಕ್ತಾ ಇಲ್ವಲ್ಲ ಅಂತಲೂ ಕೂಡ ಅನಿಸುತ್ತೆ. ಇವತ್ತು ನಮ್ಮ ಸ್ಟೂಡೆಂಟ್ಸ್ ಕೂಡ ಬಂದಿದ್ದರು, ಅವ್ರಿಗೂ ಸಹ ಐಬ್ರೋಸ್ ಇತ್ತು. ಮತ್ತು ನಮ್ಮ ಸ್ಟೂಡೆಂಟ್ ಮಾನಸ್ ಅವ್ರಿಗೊಂದು ಬ್ರೈಡ್ ವರ್ಕ್ ಸಿಕ್ಕಿತ್ತು. ಅವರ ಬ್ರೈಡು ಇವತ್ತು ಬರ್ತಾರೆ ಜ್ಯುವೆಲ್ಸ್ನ ನೋಡೋದಕ್ಕೆ ಅಂತ ಅವರು ಇವತ್ತು ಹೇಳಿದರು. ಹಂಗಾಗಿ ಅವರು ಕೂಡ ಬಂದಿದ್ದರು. ಹಾಗೆ ಕಾವ್ಯ ಅವ್ರಿಗೂ ಕೂಡ ನೆಕ್ಸ್ಟ್ ಒಂದು ಆರ್ಡರ್ ಇತ್ತು, ಅವ್ರಿಗೆ ಜ್ಯುವೆಲ್ಸ್ ಬೇಕಿತ್ತು. ಅವ್ರಿಗೂ ಕೂಡ ಒಂದು ಬ್ರೈಡ್ ವರ್ಕ್ ಇತ್ತು ಸಂಡೇ, ಹಾಗಾಗಿ ಜ್ಯುವೆಲ್ಸ್ ಬೇಕಿತ್ತು ಅಂದ್ಬಿಟ್ಟು ಅವರು ಕೂಡ ಬಂದಿದ್ದರು. ಹಾಗೆ ಅವರ ಫ್ರೆಂಡು ಒಬ್ಬರು ಏರ್ ಸ್ಪಾಗೆ ಅಂತ ಬಂದಿದ್ದರು. ಅವ್ರಿಗೀಗ ನಾವು ಏರ್ ಸ್ಪಾನ ಮಾಡಿ ಕೊಡ್ತಾ ಇದ್ದೀವಿ. ಈಗ ಕ್ಲಾಸಸ್ ಇಲ್ಲ, ಅದು ಫ್ರೀ ಆಗಿದೆ. ಅಷ್ಟು ಬಿಟ್ಟರೆ ಬೇರೆ ವರ್ಕ್ ಅಂತೂ ನಾರ್ಮಲಾಗಿ ನಡೀತಾನೇ ಇದೆ. ನಾನು ಕ್ಲಾಸಸ್ ಎಲ್ಲ ಮಾಡಬೇಕಾದ್ರೂ ಕೂಡ ವರ್ಕ್ ಇರ್ತಿತ್ತು, ಬಟ್ ಆವಾಗ ನಾನು ವೀಡಿಯೋಸ್ನೆಲ್ಲ ಮಾಡೋಷ್ಟು ನಂಗೆ ಟೈಮ್ ಇರಲಿಲ್ಲ. ಈಗ ಬರೀ ಇದು ಮಾತ್ರ ಆಗಿರೋದ್ರಿಂದ ಸ್ವಲ್ಪ ವೀಡಿಯೋಸ್ನ ಮಾಡೋಕ್ಕೆ ಟೈಮ್ ಆಗ್ತಾಯಿದೆ ಅಷ್ಟೇ. ಆ ಏರ್ ಸ್ಪಾನ ಮಾಡಿಕೊಟ್ವಿ, ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇವ್ರು ಬಂದು ಬೆಂಗಳೂರಲ್ಲಿರೋದು. ಅವ್ರು ಹೇಳ್ತಾಯಿದ್ರು ಚೆನ್ನಾಗಿ ಬಂದಿದೆ, ಇಷ್ಟ ಆಯಿತು ಅಂತಲೇ ಹೇಳಿದ್ರು. ಖುಷಿ ಆಯಿತು ನಮಗೂ ಕೂಡ. ಅದಾದಮೇಲೆ ನಮ್ಮ ಸ್ಟೂಡೆಂಟು ಆರ್ಡರ್ ಇದೆ ಅಂತ ಹೇಳಿದ್ನಲ್ಲ, ಅವರ ಕ್ಲೈಂಟ್ ಕೂಡ ಬಂದಿದ್ದರು. ಈಗ ಜ್ಯುವೆಲ್ಸ್ ಎಲ್ಲ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಫುಲ್ ಜ್ಯುವೆಲ್ಸು, ಬ್ರೈಡಲ್ ಜ್ಯುವೆಲ್ಸ್ ಒಂದು ವೀಡಿಯೋ ಮಾಡೋಣ ಅಂತ ಇವತ್ತೆಲ್ಲ ರೆಡಿ ಮಾಡ್ಕೊಂಡಿದ್ದೆ ನಾನು ಕೂಡ. ಬಟ್ ಈ ಥರ ಬ್ಯಾಕ್ ಟು ಬ್ಯಾಕ್ ಕಸ್ಟಮರ್ಸ್ ಬರೋಕ್ಕೆ ಸ್ಟಾರ್ಟ್ ಆದರು. ಹಂಗಾಗಿ ನನಗೆ ವೀಡಿಯೋಸ್ನ ಮಾಡೋಕ್ಕಾಗಲೇ ಇಲ್ಲ. 2-3 ಸಲ ಕೂತ್ಕೊಂಡೆ ವೀಡಿಯೋ ಮಾಡೋಣ ಅಂತ, ಬಟ್ ಆಗಲೇ ಇಲ್ಲ. ನೋಡೋಣ, ಆದರೆ ಇದೊಂದು ಸ್ವಲ್ಪ ಇನ್ನು ಹಬ್ಬ ಎಲ್ಲ ಇದೆ ಇವತ್ತು ನಾಳೆ ಎಲ್ಲ, ಅದೆಲ್ಲ ಮುಗಿಸ್ಕೊಂಡು ವೀಡಿಯೋನ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಎಷ್ಟೋ ಜನ ಕೇಳ್ತಾರೆ ಹೇಗೆ ಮ್ಯಾನೇಜ್ ಮಾಡ್ತೀರಾ ಎಲ್ಲದನ್ನು ನೀವು ಅಂತ. ನನಗೂ ಕೂಡ ಕೆಲವೊಂದು ಸಲ ಅನಿಸುತ್ತೆ, ಹೆಂಗಪ್ಪ ನಾನು ಇದೆಲ್ಲದನ್ನು ಮ್ಯಾನೇಜ್ ಮಾಡ್ತೀನಿ ಅಂತ. ಬಟ್ ಇತ್ತೀಚೆಗೆ ಸ್ವಲ್ಪ ಸ್ಟ್ರೆಸ್ಸು ಜಾಸ್ತಿನೇ ಆಗ್ತಿದೆ ಅಂತಲೇ ಹೇಳ್ಬೋದು. ಆದಷ್ಟು ಕಡಿಮೆ ಮಾಡ್ಕೋಬೇಕು, ಟೆನ್ಷನ್ ತಗೋಬಾರ್ದಂತ ನಾನು ಕೂಡ ಅಂದ್ಕೊತೀನಿ. ಬಟ್ ಇನ್ನು ಕೆಲವೊಂದು ಸಲ ಏನನ್ಸುತ್ತೆ ಗೊತ್ತಾ, ದುಡಿಯೋ ಟೈಮಲ್ಲಿ ದುಡಿಬೇಕು, ಆಮೇಲೆ ಇವಾಗ ಕಷ್ಟಪಟ್ಟರೆ ನಾವು ಇನ್ನೂ ಸ್ವಲ್ಪ ದಿನ ಕಳೆದ ಮೇಲೆ ಆರಾಮಾಗಿರ್ಬೋದು ಅಂತಲೂ ಕೂಡ ಅನಿಸುತ್ತೆ. ಹೇಳೋಕ್ಕಾಗಲ್ಲ, ಈಗ ಬಿಸ್ನೆಸ್ ಅಂತ ನಾವು ಒಂದ್ಸಲ ಅದರಲ್ಲಿ ಕಾಲಿಟ್ಟ ಮೇಲೆ ಹಿಂದೆ ತೆಗಿಯೋಕ್ಕೂ ಆಗಲ್ಲ. ಕಷ್ಟ ಆದರೂ ಸರಿ, ಏನೇ ಆದರೂ ಸರಿ, ನಾವು ಅದನ್ನು ನಡ್ಸ್ಕೊಂಡು ಹೋಗಲೇಬೇಕಾಗುತ್ತೆ. ಫೈನಲ್ ಆಗಿ ನೋಡಿ, ಹೇರ್ ಸ್ಪಾದು ರಿಸಲ್ಟ್ ಈ ಥರ ಬಂದಿತ್ತು. ತುಂಬಾ ಚೆನ್ನಾಗಿ ಬಂದಿತ್ತು. ಅವರು ಸ್ಟ್ರೈಟ್ನಿಂಗ್ನ ಮಾಡಿಸಿ ಸ್ವಲ್ಪ ಹೇರೆಲ್ಲ ಡ್ರೈ ಆಗಿಬಿಟ್ಟಿದೆ ಅಂದ್ಬಿಟ್ಟು ಹೇರ್ ಸ್ಪಾನ ಮಾಡಿಸ್ಕೊಂಡಿದ್ದು ಇವತ್ತು. ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಹೇರ್ ಕಟ್ ಕೂಡ ಮಾಡಿಸ್ಕೊಂಡ್ರು ಎಡ್ಜಸ್ಸಲ್ಲಿ, ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ಇನ್ನೊಬ್ರದ್ದು ಫೇಶಿಯಲ್ ಕೂಡ ಇತ್ತು. ಹೀಗೆ ಬ್ಯಾಕ್ ಟು ಬ್ಯಾಕಲ್ಲಿ ಕಸ್ಟಮರ್ಸ್ ಕೂಡ ಬರ್ತಾನೆ ಇದ್ರು. ನಮ್ಮ ಸ್ಟೂಡೆಂಟ್ಸ್ ಇದ್ದಿದ್ರಿಂದ ಇವತ್ತು ವೀಡಿಯೋಸ್ನು ಕೂಡ ಮಾಡಿ ಕೊಟ್ಟರು. ಇಲ್ಲ ಅಂದಿದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಸ್ಟ್ಯಾಂಡನ್ನ ಯೂಸ್ ಮಾಡಿಕೊಂಡು ನಾನೇ ವೀಡಿಯೋಸ್ನ ಮಾಡಬೇಕಾಗುತ್ತೆ. ಸ್ವಲ್ಪ ರಿಂಗ್ ಲೈಟು ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ನಾನೊಂದು ಮೊಬೈಲ್ನ ಇಟ್ಕೊಳ್ಳೋಕ್ಕೆ ಅಂತಲೇ ಒಂದು ಸ್ಟ್ಯಾಂಡ್ನು ಕೂಡ ಬುಕ್ ಮಾಡಿದ್ದೀನಿ. ಅದು ಕೂಡ ತೋರಿಸ್ತೀನಿ ಹೇಗಿದೆ ಏನು ಅಂದ್ಬಿಟ್ಟು. ಇಷ್ಟು ಕೆಲಸನ ಮುಗಿಸೋ ಅಷ್ಟರಲ್ಲಿ ಒಂದು ಸ್ಯಾರಿದು ಪ್ರೀ ಪ್ಲೀಟಿಂಗ್ ಕೂಡ ಬಂತು, ಅದನ್ನು ಕೂಡ ಹಾಗೆ ಮಾಡಿ ಕೊಡ್ತಾ ಇದ್ದೀನಿ. ಫುಲ್ಲು ಡೀಟೇಲಾಗೆಲ್ಲ ವೀಡಿಯೋ ಮಾಡೋಕ್ಕೆ ಅರ್ಧ ಗಂಟೆ ಬೇಕು ಇದೊಂದು ಸ್ಯಾರಿನ ಪ್ರೀ ಪ್ಲೀಟ್ ಮಾಡೋಕ್ಕೆ. ಫುಲ್ ವೀಡಿಯೋನ ನಾನಿಲ್ಲಿ ತೋರ್ಸೋಕ್ಕಾಗಲ್ಲ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸಪ್ರೇಟಾಗಿ ಯಾವುದಾದ್ರೂ ನೋಡಬೇಕಂತ ಅದನ್ನು ನಾನು ಮಾಡಿ ತೋರಿಸ್ತೀನಿ. ಈಗ ನಾನು ನನ್ನ ಡೈಲಿ ವ್ಲಾಗ್ನ ಮಾಡ್ತಿರೋದ್ರಿಂದ ನಾನು ಒಂದು ದಿನದಲ್ಲಿ ಏನೇನೆಲ್ಲ ಕೆಲಸಗಳನ್ನ ಮಾಡಿದೆ, ಯಾವ ರೀತಿ ನನ್ನ ದಿನನ ನಾನು ಬ್ಯಾಲೆನ್ಸ್ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಮತ್ತೆ ಮನೆಗೆ ಬಂದೆ. ನಾರ್ಮಲಾಗಿ ಪ್ರತಿದಿನ ಥರನೇ ಒನ್ ಟೈಮು ನಮ್ಮ ಮನೇಲಿ ಮುದ್ದೆ ಮಾಡೇ ಮಾಡ್ತೀವಿ. ನೈಟಿಗೆ ಮುದ್ದೆನ ಮಾಡ್ಕೊಂಡಿದ್ವಿ. ಸಾಂಬಾರೆಲ್ಲ ಬೆಳಿಗ್ಗೆನೆ ಮಾಡಿಟ್ಟೋಗಿದ್ರಿಂದ ಇವತ್ತು ಸ್ವಲ್ಪ ಕೆಲಸ ಕಡಿಮೆ ಆಯ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಊಟ ಎಲ್ಲ ಮುಗಿಸಿದ್ಮೇಲೆ ನಾರ್ಮಲಾಗಿ ಡೇ ಎಂಡ್ ಆಯಿತು. ಇದು ಮತ್ತೆ ನೆಕ್ಸ್ಟ್ ಡೇ, ಡೇ 4 ಇದು. ಪ್ರತಿದಿನ ಒಂದೇ ಥರ ವೀಡಿಯೋಸ್ ಮಾಡಿದ್ರೆ ಬೇಜಾರಾಗುತ್ತೆ ನೋಡೋರಿಗೂ ಕೂಡ. ಏನಾದರೂ ಚೇಂಜಸ್ ಇರಬೇಕು ಅಂತ ನಾನು ಕೂಡ ಅಂದ್ಕೊತಿದ್ದೀನಿ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ಎದ್ದ ತಕ್ಷಣ ಇವತ್ತು ಸ್ನಾನ ಮಾಡಿಕೊಂಡು ಕಿಚನ್ಗೆ ಎಂಟರ್ ಆಗಿ ನಾರ್ಮಲಾಗಿ ಎದ್ದ ತಕ್ಷಣ ನೀರನ್ನ ಕುಡಿತೀನಿ. ಅದಾದಮೇಲೆ ಇವತ್ತು ಅಗಸೆ ಮಜ್ಜಿಗೆನ ಮಾಡ್ಕೊತಾ ಇದ್ದೀನಿ. ಏನಾದರೂ ಒಂದು ಹೆಲ್ತಿ ಡ್ರಿಂಕ್ ಇರುತ್ತೆ, ಏನಾದರೂ ಫ್ರೂಟ್ ಜ್ಯೂಸು, ಮಿಲ್ಕ್ ಶೇಕು, ಇಲ್ಲ ಬಾರ್ಲಿ ಗಂಜಿ, ಇಲ್ಲ ಮಿಲೆಟ್ಸ್ದು ಗಂಜಿ ಇರುತ್ತೆ, ಇಲ್ಲ ಒಂದಿನ ಈ ಥರ ಅಗಸೆ ಮಜ್ಜಿಗೆ, ಆ ಥರ ಏನಾದರೂ ಒಂದು ತಿಂಡಿ ಮಾಡೋದು ಆಲ್ಮೋಸ್ಟ್ ಒಂದು 9, 9:30 ಆಗ್ಬಿಡುತ್ತಲ್ಲ, ಅಷ್ಟೊತ್ತವರೆಗೂ ಎನರ್ಜಿ ಬೇಕು. ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಹೊಟ್ಟೆಗೆ ಏನಾದರೂ ಹೆಲ್ತಿಯಾಗಿ ಕೊಡಬೇಕು ಅಂದ್ಬಿಟ್ಟು ಈ ಥರ ಒಂದು ಏನಾದರೂ ಡ್ರಿಂಕನ್ನು ಪ್ರತಿದಿನ ಕುಡಿತೀವಿ. ಅದಾದಮೇಲೆ ಅಡುಗೆ ತಿಂಡಿ ಎಲ್ಲ ಮುಗಿಸಿ ಮಕ್ಕಳನ್ನು ಕೂಡ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸಿ, ಶನಿವಾರ ಆಗಿದ್ದರಿಂದ ಮನೆಯವರು ಇವತ್ತು ಪೂಜೆನ ಮಾಡಿದ್ರು. ನಾನು ಕೂಡ ಶಾಪ್ಗೆ ಬರೋದಕ್ಕೆ ರೆಡಿಯಾಗಿ ಬಂದೆ. ಇವತ್ತು ಕೂಡ ಕಸ್ಟಮರ್ಸ್ ಇರ್ತಾರೆ. ಆಲ್ಮೋಸ್ಟ್ ವೀಕೆಂಡಲ್ಲಿ ಕಸ್ಟಮರ್ಸ್ ಜಾಸ್ತಿ ಇರ್ತಾರೆ, ಯಾಕಂದರೆ ಫಂಕ್ಷನ್ಗಳೆಲ್ಲ ಆಲ್ಮೋಸ್ಟ್ ವೀಕೆಂಡಲ್ಲೇ ನಡೆಯುತ್ತೆ ಅಲ್ವಾ. ಹಂಗಾಗಿ ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆನೇ ಇರ್ತಾರೆ. ವೀಕೆಂಡಲ್ಲಿ ಗುರುವಾರ, ಶುಕ್ರವಾರ, ಶನಿವಾರ ಈ 3 ದಿನದಲ್ಲಿ ಕಸ್ಟಮರ್ಸು ಜಾಸ್ತಿ ಇರ್ತಾರೆ. ಇವತ್ತು ಕೂಡ ಒಬ್ರದ್ದು ಐಬ್ರೋ ಹೇರ್ ಕಟ್ ಎಲ್ಲ ಇತ್ತು, ಬಂದಿದ್ರು. ಸರಿ ಅಂದ್ಬಿಟ್ಟು ಈಗ ಅವ್ರಿಗೆ ಮಾಡಿ ಕೊಡ್ತಾ ಇದ್ದೀನಿ. ಅದಾದಮೇಲೆ ಇವತ್ತು ಮೇಕಪ್ ಕೂಡ ಇದೆ, ಇಲ್ಲಿಗೆ ಬಂದು ಮಾಡಿಸ್ಕೊಂಡು ಹೋಗ್ತಾರೆ ಒಬ್ಬರು. ಹಾಗೆ ಇನ್ನೊಂದು ಕಡೆನೂ ಕೂಡ ಹೋಗೋದಿದೆ. ನೆಕ್ಸ್ಟ್ ಡೇ ನಾಳೆ ಸಂಡೇನೂ ಕೂಡ ವರ್ಕ್ ಇದೆ. ತೋರಿಸ್ತೀನಿ ವರ್ಕ್ ನಮ್ಮದು ಹೇಗಿರುತ್ತೆ. ನಮ್ಮ ಸ್ಟೂಡೆಂಟ್ಸು ಕೂಡ ವರ್ಕ್ ಮಾಡ್ತಿದ್ದಾರೆ ಸಂಡೇ.
ಹೇಗೆ ಮಾಡಿದ್ದಾರೆ ಅವರು ವರ್ಕು ಕೂಡ ಅಂತಲೂ ಕೂಡ ತೋರಿಸ್ತೀನಿ. ಇವ್ರು ಬಂದು ನಮ್ಮ ಕ್ಲೈಂಟ್ ಇವತ್ತು ದಿವ್ಯಾ ಕನ್ವೆನ್ಷನಲ್ಲಿ ಇವ್ರದ್ದು ಕಸಿನ್ದು ಮದುವೆ ಇತ್ತು. ಹಾಗಾಗಿ ಇವರು 3 ಟೈಮ್ಗೆ ಮೇಕಪ್ನ ಬುಕ್ ಮಾಡ್ಕೊಂಡಿದ್ರು. ವರಪೂಜೆ ಮತ್ತು ರಿಸೆಪ್ಷನ್ ಮತ್ತು ಮುಹೂರ್ತಕ್ಕೆ ಅಂದ್ಬಿಟ್ಟು. ಫಸ್ಟು ಬಂದು ಸಿಂಪಲ್ಲಾಗಿ ಮೇಕಪ್ನ ಮಾತ್ರ ಮಾಡಿಸ್ಕೊಂಡು ಹೋದರು. ಇದು ಗ್ರೂಮ್ಗೆ welcome ಮಾಡೋದಕ್ಕೆ ಅಂದ್ಬಿಟ್ಟು. ನೆಕ್ಸ್ಟು ಬಂದು ಮತ್ತೆ ಅದೇ ಮೇಕಪ್ಪಿಗೆ ಹೇರ್ ಸ್ಟೈಲ್ ಮತ್ತು ಕಾಸ್ಟ್ಯೂಮ್ನ ಚೇಂಜ್ ಮಾಡಿಸ್ಕೊಂಡು ಹೋದರು. ಅವ್ರನ್ನ ಕಳಿಸ್ಕೊಡೋ ಅಷ್ಟರಲ್ಲಿ ಇನ್ನೊಬ್ಬರು ಕಸ್ಟಮರ್ ಕೂಡ ಬಂದು ಸ್ಯಾರಿ ಪ್ರೀ ಪ್ಲೀಟಿಂಗ್ನ ಮಾಡಿಕೊಡಿ ಅಂತ ಅಲ್ಲೇ ಕೇಳಿದ್ರು ಆನ್ ಸ್ಪಾಟಲ್ಲೇ. ಅವ್ರನ್ನ ಅಲ್ಲೇ ಕೂರಿಸ್ಬಿಟ್ಟು ಮಾಡಿಕೊಡಿ ವೆಯ್ಟ್ ಮಾಡ್ತೀವಿ ಅಂದರು. ಸರಿ ಅಂದ್ಬಿಟ್ಟು ಒಂದು 20-25 ಮಿನಿಟ್ಸ್ ಆಗುತ್ತೆ ಮಾಡೋ ಅಷ್ಟರಲ್ಲಿ ಒಬ್ಬರೇನೇ ಇದ್ದಾಗ ಅಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇತ್ತೀಚೆಗಂತೂ ಸ್ಯಾರಿ ಪ್ರೀ ಪ್ಲೀಟಿಂಗ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಯಾಕಂದರೆ ಈ ಥರ ಸಿಲ್ಕ್ ಸೀರೆಗಳನ್ನೆಲ್ಲ ಉಟ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಈಗ ನಾವು ಬೇರೆಯವ್ರಿಗೆ ಉಡಿಸ್ತೀವಿ ಮತ್ತು ಪ್ರೀ ಪ್ಲೀಟ್ನು ಕೂಡ ಮಾಡ್ಕೊಡ್ತೀವಿ, ಬಟ್ ನಮಗೆ ನಾವು ಸೀರೆನ ಉಟ್ಕೋಬೇಕು ಅಂದರೂ ಕೂಡ ಸ್ವಲ್ಪ ಕಷ್ಟನೇ ಆಗುತ್ತೆ. ನಾನು ಎಲ್ಲಾದರೂ ಈ ಥರ ಸೀರೆಗಳನ್ನೆಲ್ಲ ಉಡಬೇಕು ಫಂಕ್ಷನ್ಗೆ ಅಂತಂದರೆ ಫಸ್ಟೇ ಪ್ರೀ ಪ್ಲೀಟ್ನ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆವಾಗ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಾಂದರೆ ಈ ಥರ ಸಿಲ್ಕ್ ಸೀರೆಗಳು ಉಡೋದು ಸ್ವಲ್ಪ ಕಷ್ಟನೇ. ಇನ್ನೂ ಟೈಮೇ ಇಲ್ಲ ಅಂತಂದರೆ ಸಿಂಗಲ್ ಪಿನ್ ಹಾಕ್ಕೊಂಡು ಹೋಗೋದು ಬೆಟರ್ ಅಷ್ಟೇ. ಬಟ್ ಅದು ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಬೆಟರ್ ಆಪ್ಷನ್ ಅಂದರೆ ಈ ಥರ ಪ್ರೀ ಪ್ಲೀಟ್ನ ಮಾಡಿಸೋದು. ಫೈನಲಾಗಿ ಈ ಥರ ಬಂದಿತ್ತು. ಅವನ್ನ ಮಾಡಿ ಕೊಟ್ಟು ಕಳಿಸ್ದೆ. ಹಾಗೆ ಕಸ್ಟಮರ್ಸ್ಗಳು ನಾರ್ಮಲಾಗಿ ಐಬ್ರೋ, ಹೇರ್ ಕಟ್ ಆ ಥರದಕ್ಕೆ ಇದ್ದೇ ಇರ್ತಾರೆ. ನಾನು ಅಂದ್ಕೊಂಡೆ ಈಗ ಫ್ರೀಯಾಗಿ ಇದೀನಲ್ಲ ಅಂದ್ಬಿಟ್ಟು ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಈಗ ಕಸ್ಟಮರ್ಸ್ಗಳು ಕೂಡ ಇದ್ದಾಗ ಅವ್ರನ್ನೂ ಕೂಡ ನಾವು ಅಟೆಂಡ್ ಮಾಡಲೇಬೇಕಾಗುತ್ತೆ. ಇಲ್ಲ ನಾವು ವೀಡಿಯೋನೇ ಮಾಡ್ಕೊಂಡಿರಬೇಕು, ಕೆಲಸ ಮಾಡಲ್ಲ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ನೋಡಿ, ಜುವೆಲ್ಸ್ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೆ ವೀಡಿಯೋ ಮಾಡೋಣ ಅಂದ್ಬಿಟ್ಟು. 2 ಸಲ ಕೂತ್ಕೊಂಡೆ, ಬಟ್ ಆಗಲಿಲ್ಲ ಕಂಪ್ಲೀಟ್ ಮಾಡೋಕ್ಕೆ. ಸರಿ ಆಯಿತು ಬೇಡ, ಒಂದಿನ ಸಪ್ರೇಟಾಗಿ ಇದನ್ನು ಮಾಡೋಣ ಅಂತ ಅಂದ್ಕೊಂಡು ಆಮೇಲೆ ನಾನು ಡಿಸೈಡ್ ಮಾಡಿಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಹಾಗೆ ಅವತ್ತು 2 ಜುವೆಲ್ಸು ರೆಂಟು ಕೂಡ ಹೋಯ್ತು. ಒಟ್ಟಿಗೆ ಎಲ್ಲದೂ ಕೂಡ ಇರಲಿ, ಯಾವುದು ಮಿಸ್ ಆಗೋದು ಬೇಡ, ಇನ್ನೊಂದು ಸಲ ಯಾವಾಗಾದರೂ ಮಾಡಿದ್ರೆ ಆಯಿತು ಅಂದ್ಕೊಂಡು ಈ ಒಂದು ವಿಡಿಯೋನ ಅಲ್ಲಿಗೆ ನಾನು ಎಂಡ್ ಮಾಡಿದೆ. ಜಸ್ಟ್ ಶುರು ಮಾಡಿದೆ ಅಷ್ಟೇ, ಬಟ್ ಫುಲ್ಲು ನಾನು ಕಂಟಿನ್ಯೂ ಮಾಡೋ ಅಷ್ಟರಲ್ಲಿ ಮತ್ತೆ ನಮ್ಮ ಕಸ್ಟಮರು ಬೆಳಿಗ್ಗೆ ಹೋಗಿದ್ರಲ್ಲ ಅವರು ಮತ್ತೆ ಬಂದರು. ಅವ್ರದ್ದು ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಆದಮೇಲೆ ಈಗ ಈ ಒಂದು ಕಾಸ್ಟ್ಯೂಮ್ಗೆ ಮ್ಯಾಚ್ ಆಗೋ ಥರ ಹೇರ್ ಸ್ಟೈಲ್ನ ಮಾಡ್ತಾಯಿದ್ದೀನಿ. ಅಷ್ಟು ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲ ಬರ್ತಿದ್ರು. ಈ ಥರ ಏನಾದರೂ ಬ್ಯುಸಿ ಅಂತಲೇ ಹೇಳ್ಬೋದು. ನಾನು ಶಾಪ್ ಹತ್ರ ಹೋಗ್ಬಿಟ್ಟೆ ಅಂದರೆ ಆರಾಮಾಗಿ ಕುತ್ಕೊತೀನಿ ಅಂತ ಇಲ್ಲವೇ ಇಲ್ಲ, ಏನಾದರೂ ಕೆಲಸ ಇದ್ದೇ ಇರುತ್ತೆ. ಫೈನಲಾಗಿ ನಮ್ಮ ಕ್ಲೈಂಟ್ ಈ ಥರ ಕಾಣ್ತಿದ್ರು. ಇದು ಬಂದು ವರಪೂಜೆಗೆ ಅಂದ್ಬಿಟ್ಟು ಈ ಥರ ಲೆಹೆಂಗಾ ಹಾಕ್ಕೊಂಡು ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ರು. ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಿತ್ತಲ್ವ. ಅದಾದಮೇಲೆ ನಮ್ಮ ಒಬ್ಬರು ರೆಗ್ಯುಲರ್ ಕಸ್ಟಮರ್ ಹೇರ್ ಕಟ್ಟಿಗೆ ಬಂದಿದ್ರು. ಐಬ್ರೋಸು ಮತ್ತು ಹೇರ್ ಕಟ್ ಇತ್ತು ಅವ್ರದ್ದು. ಇವರು ಆಲ್ಮೋಸ್ಟ್ ನಾನು ನಂದು ಶಾಪ್ನ ಮಾಡೋಕ್ಕಿಂತ ಮುಂಚೆಯಿಂದನೂ ನನ್ನ ಹತ್ರನೇ ಹೇರ್ ಕಟ್ನ ಮಾಡಿಸ್ಕೊತಾರೆ. ತುಂಬ ಜನ ಕೇಳ್ತಾರಂತೆ, ಎಲ್ಲಿ ಮಾಡಿಸಿದ್ರಿ ನೀವು, ತುಂಬ ಚೆನ್ನಾಗಿ ಬಂದಿದೆ ಅಂತ. ಆಲ್ಮೋಸ್ಟ್ 3 ಇಯರ್ಸ್ ಅಂತಲೇ ಹೇಳ್ಬೋದು. ಅವಾಗಿಂದನೂ ನನ್ನ ರೆಗ್ಯುಲರ್ ಕಸ್ಟಮರ್ ಇವರು. ಖುಷಿ ಆಯಿತು ಅವ್ರಿಗೆ ಹೇರ್ ಕಟ್ ಮಾಡೋದೇ ನನಗೆ ಒಂಥರ ಖುಷಿ, ಯಾಕಂದರೆ ಅವ್ರ ಹೇರ್ ಕೂಡ ಅಷ್ಟೇ ಚೆನ್ನಾಗಿದೆ. ಹಂಗಾಗಿ ಅದೆಲ್ಲ ಮುಗಿಸ್ಕೊಟ್ಟು ಇವತ್ತು ನಾನು ಇಲ್ಲೇ ಗವಿಮಠದ ಹತ್ರ SVB ಚೌಟ್ರಿಯಲ್ಲಿ ಒಂದು ನಾನ್ ಬ್ರೈಡಲ್ ವರ್ಕ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಲಾಸ್ಟ್ ಮೂಮೆಂಟಲ್ಲಿ ಏನಾಯ್ತು ಅಂದರೆ, ಇವರು ಬುಕ್ ಮಾಡಿದ್ದು ಬಂದು 4 ಜನಕ್ಕೆ ಅಂತ. ಬಟ್ ಅಲ್ಲಿ ಹೋದ್ಮೇಲೆ, ಅಂದರೆ ಹೋಗೋದಕ್ಕಿಂತ ಮುಂಚೆ ನಾನು ಅವ್ರನ್ನ ಒಂದ್ಸಲ ಎನ್ಕ್ವೈರಿ ಮಾಡಿಕೊಂಡೆ, ಎಷ್ಟೊತ್ತಿಗೆ ಬರಬೇಕು ನಾವು, ನೀವು ಎಷ್ಟು ಗಂಟೆಗೆ ಬರ್ತೀರಾ ಅಂತೆಲ್ಲ ಕೇಳ್ಕೊಂಡೆ. ಯಾಕಂದರೆ ಯಾರಿಗೂ ಕೂಡ ಟೈಮ್ ವೇಸ್ಟ್ ಮಾಡಬಾರ್ದಲ್ವ, ಹಂಗಾಗಿ. ಆವಾಗ ಹೇಳ್ತಾರೆ ಒಬ್ಬರು ಅಷ್ಟೇ ಇರೋದು, ಈ ಟೈಮ್ಗೆ ಬನ್ನಿ ಅಂತ. ಸ್ವಲ್ಪ ಬೇಜಾರಾಯಿತು ನನಗೆ, ಯಾಕಂದರೆ ಫಸ್ಟೇ ಇನ್ಫಾರ್ಮ್ ಮಾಡ್ಬೋದಿತ್ತಲ್ವ. ಯಾಕೆಂದರೆ ನಾನು ನನ್ನ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ಬಿಟ್ಟಿದ್ದೆ ಈ ಥರ ವರ್ಕ್ ಇದೆ ಹೋಗಬೇಕು ಅಂತ. 4 ಮೆಂಬರ್ಸ್ ಅಂತ ಅಂದಾಗ ಒಬ್ಬರೇ ಮಾಡೋಕ್ಕಾಗಲ್ಲ, ಹಾಗಾಗಿ ಇನ್ನೊಬ್ಬರು ಬೇಕಾಗಿತ್ತು ಎಲ್ಪಿಗೆ ಹೇಳಿದ್ದೆ ನಾನು. ಬಟ್ ಇವರು ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಕೈ ಕೊಟ್ಟಿದ್ದು ಸ್ವಲ್ಪ ಬೇಜಾರಾಯಿತು. ಅದಕ್ಕೆ ಯಾಕಂದರೆ ಆ ಒಂದು ದಿನ ಆ ಟೈಮಲ್ಲಿ ನಮಗೆ ಬೇರೆ ವರ್ಕ್ ಸಿಕ್ಕಿ ಅಲ್ಲಿ ಆಗೋ ಲಾಸ್ಟ್ನ ಯಾರೂ ನಮಗೆ ಫುಲ್ಫಿಲ್ ಮಾಡಲ್ಲ ಅಲ್ವಾ. ಯಾರಿಗೂ ಈ ಥರ ಮಾಡಬೇಡಿ, ಏನೇ ಇದ್ದರೂ ಅದನ್ನು ಡೈರೆಕ್ಟಾಗಿ ಇನ್ಫಾರ್ಮ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬರೇ ಆಗಿದ್ದರಿಂದ ನಾನು ಬರಲ್ಲ ಅಂತಲೂ ಹೇಳ್ಬೋದಿತ್ತು, ಬಟ್ ಬೇಡ, ಅಡ್ವಾನ್ಸ್ ಪೇ ಮಾಡಿದ್ದಾರೆ, ಅವ್ರಿಗೂ ಕೂಡ ಬೇಜಾರಾಗಬಾರ್ದು ನಮ್ಮ ಕಡೆಯಿಂದ, ನನ್ನ ಕೆಲಸ ನಾವು ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ನಾನು ಹೋಗಿ ವರ್ಕ್ನ ಮಾಡಿಕೊಟ್ಟು ಬಂದೆ ಅಷ್ಟೇ. ಬಂದಮೇಲೆ ಇವರು ರಿಸೆಪ್ಷನಿಗೆ ರೆಡಿ ಆಗೋಕೆ ಮತ್ತೆ ಬಂದಿದ್ದರು. ಅವರು ಕೇಳಿದ ಥರನೇ ಅವ್ರಿಗೆ ಮೇಕಪ್ಪು ಮತ್ತು ಹೇರ್ ಸ್ಟೈಲು ಎಲ್ಲ ಮತ್ತೆ ಮಾಡಿಕೊಟ್ಟೆ. ಅವರು ಈವ್ನಿಂಗಿಗೆ ಈ ಥರ ಡ್ರೆಸ್ನ ತೊಗೊಂಬಂದಿದ್ರು, ಮರ್ಮೇಡ್ ಡ್ರೆಸ್ಸು ಒಂಥರ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸಿದ್ರು ಇವರೇನೆ, ಫ್ಯಾಷನ್ ಡಿಸೈನರ್ ಇವರು, ಅವರೇ ಓನಾಗಿ ಕಸ್ಟಮೈಸ್ ಮಾಡಿಸಿದ್ರು ಈ ಥರ. ಅಂದರೆ ಸೆಮಿ ಸ್ಟಿಚರ್ ಡ್ರೆಸ್ನ ತೊಗೊಂಡು ಅವರ ಮೆಜರ್ಮೆಂಟಿಗೆ ಇನ್ನೂ ಏನೇನೋ ಎಲ್ಲ ಆ್ಯಡ್ ಮಾಡಿಸಿ ಕಸ್ಟಮೈಸ್ ಮಾಡಿಸಿದ್ರಂತೆ. ಸೊ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ರು. ರೆಡಿಯಾಗಿ ಇವಾಗ ಹೋಗ್ತಿದ್ದಾರೆ. ಜ್ಯುವೆಲ್ಸು ನಮ್ಮ ಹತ್ರನೇ ಇತ್ತು, ಅದನ್ನು ಮ್ಯಾಚ್ ಮಾಡ್ಕೊಂಡಿದ್ರು ಅವರ ಡ್ರೆಸ್ಸಿಗೆ. ಇವರು ನಮ್ಗೆ ಆರ್ಡರ್ ಬುಕ್ ಮಾಡೋಕ್ಕೆ ಬಂದಾಗಲೇ ಜ್ಯುವೆಲ್ಸ್ನು ಕೂಡ ಎಲ್ಲ ಫೈನಲ್ ಮಾಡೋಗಿದ್ರು. ಹಾಗೆ ನಮ್ಮ ಸ್ಟೂಡೆಂಟ್ ಕಾವ್ಯ ಅವ್ರಿಗೆ ನಾಳೆ ಒಂದು ಬ್ರೈಡಲ್ ವರ್ಕ್ ಇದೆ, ಅವರು ಕೂಡ ಜ್ಯುವೆಲ್ಸ್ನ ತೊಗೊಂಡೋದ್ರು. ಅದಾದಮೇಲೆ ಮತ್ತೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಮನೆಯಲ್ಲಿ ಮಾಮೂಲಿಯಾಗಿ ಪ್ರತಿದಿನ ಅಡುಗೆ ಮಾಡ್ಕೊಂಡು ತಿನ್ನೋದು ಇದ್ದೇ ಇರುತ್ತೆ ಅಲ್ವಾ. ಸಾಂಬಾರೆಲ್ಲ ಇವತ್ತು ಕೂಡ ಇತ್ತು, ಹಂಗಾಗಿ ಮುದ್ದೆಯನ್ನು ಮಾಡ್ಕೊತಾ ಇದ್ದೀನಿ. ಜೊತೆಗೆ ಅಂದ್ಬಿಟ್ಟು ಮನೆಯವರು ಆಮ್ಲೆಟ್ನ ಹಾಕೋಣ ಅಂತ ಅಂದರು. ನಾನಂತೂ ನನ್ನ ಕೈಲಿ ಆಗಲ್ಲ ಇವಾಗ ಅಂತಂದೆ. ಸರಿ ಆಯ್ತು ನಾನೇ ಹಾಕ್ತೀನಿ ಅಂದ್ಬಿಟ್ಟು ಒಂದೊಂದೇ ಹಾಕೋದಕ್ಕೆ ಜಾಸ್ತಿ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಈ ಥರ ಪ್ಲ್ಯಾನ್ ಮಾಡಿ ಎಲ್ಲ ಒಂದು 5-6 ಮೊಟ್ಟೆನ ಒಟ್ಟಿಗೆ ಆ ಪೆಪ್ಪರು ಮತ್ತು ಸಾಲ್ಟೆಲ್ಲ ಮಿಕ್ಸ್ ಮಾಡಿಬಿಟ್ಟು ಎಲ್ಲದನ್ನು ಸೇರಿಸಿ ಒಂದೇ ಸಲ ಹಾಕ್ಬಿಟ್ರು. ಹೇಳ್ದೆ ಇದು ಬರಲ್ಲ, ಸ್ವಲ್ಪ ಕಿತ್ತೋಗ್ಬೋದು ಅಂತ, ಬಟ್ ಈ ಥರ ಬಂದಿತ್ತು. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಒಂದೇ ಸಲ 4 ಆಮ್ಲೆಟ್ ರೆಡಿ ಆಯಿತು, ಚೆನ್ನಾಗಿತ್ತು ಊಟದ ಜೊತೆಗೆ. ಅದಾದಮೇಲೆ ಅವತ್ತಿನ ದಿನ ಎಂಡ್ ಆಯಿತು. ಇದು ಮತ್ತೆ ನೆಕ್ಸ್ಟ್ ಡೇ.
ಇದೇ ಥರ ಹೋಗ್ತಾ ಇದೆ. ಪ್ರತಿದಿನ ಏನಾದರೂ ಕೆಲಸಗಳು ಇದ್ದೇ ಇರುತ್ತೆ. ಅದ್ರ ಜೊತೆಯಲ್ಲಿ ವೀಡಿಯೋಸ್ನು ಕೂಡ ಎಷ್ಟಾಗುತ್ತೆ ಅಷ್ಟು ಮಾಡ್ತಾಯಿದ್ದೀನಿ. ಈ ಇತ್ತೀಚೆಗೆ ವೀಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿ ರೀಚ್ ಆಗ್ತಿದೆ, ತುಂಬ ಜನಕ್ಕೆ ಇಷ್ಟ ಆಗ್ತಿದೆ, ಒಳ್ಳೊಳ್ಳೆ ಕಾಮೆಂಟ್ಸ್ ಕೂಡ ಬರ್ತಾ ಇದೆ. ಹಂಗಾಗಿ ವೀಡಿಯೋಸ್ ನೀನು ಮಾಡೋದನ್ನು ನಿಲ್ಸೋದು ಬೇಡ, ಎಷ್ಟಾಗುತ್ತೆ ಅಷ್ಟಾದ್ರೂ ಮಾಡೋಣ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಈ ಒಂದು ಡೈಲಿ ಚಾಲೆಂಜ್ ವಿಡಿಯೋ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು. ಇದು ಸಂಡೆಯ ವಿಡಿಯೋ. ಇವತ್ತು ಮಕ್ಕಳೆಲ್ಲ ಮನೇಲೇ ಇರ್ತಾರೆ. ದೋಸೆಗೆ ಹಾಕಿದ್ವಿ, ಅದನ್ನು ಅಜ್ಜಿ ನಾನು ಮಾಡ್ಕೊಡ್ತೀನಿ ಆಮೇಲೆ ಅಂತ ಹೇಳಿದರು. ನಾನು ಬೆಳಗ್ಗೆನೇ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಒಂದು ಬಾರ್ಲಿ ಗಂಜಿನ ಮಾಡಿಕೊಂಡು ಕುಡ್ಕೊಂಡು ಶಾಪ್ ಕಡೆ ಹೊರಟೆ.
ಈಗ ಬಂದಿದ್ದೀನಿ ಮತ್ತೆ. ಈಗ ಮಾರ್ನಿಂಗ್ 7:45 ಆಯಿತು. ನಿನ್ನೆ ಬಂದಿದ್ದವರು ಮತ್ತೆ ಬರ್ತಾರೆ ಇವಾಗ ಮುಹೂರ್ತಮ್ಗೆ ರೆಡಿಯಾಗಿ ಹೋಗೋದಕ್ಕೆ. ಇಲ್ಲಿ ಮುಗಿಸ್ಕೊಂಡು ನಾನು ಮಾಗಡಿಗೆ ಹೋಗಬೇಕು, ಅಲ್ಲಿ ಒಂದು ಬ್ರೈಡ್ ಇದೆ. ನೋಡೋಣ ಹೇಗೋಗುತ್ತೆ ಇವತ್ತು ಅಂತ. ನೆನ್ನೆ ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ವಿಡಿಯೋ ಎಲ್ಲ ಸರಿಯಾಗಿ ಮಾಡೋಕ್ಕಾಗಲಿಲ್ಲ, ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡ್ತೀನಿ. ಇನ್ನೊಂದು ಯಡಿಯೂರಲ್ಲಿ ಒಂದು ಬ್ರೈಡ್ ಇತ್ತು, ಅಲ್ಲಿಗೆ ನಮ್ಮ ಸ್ಟೂಡೆಂಟ್ಸ್ ಕಾವ್ಯ ಮತ್ತು ಭವ್ಯ ಹೋಗಿದ್ದಾರೆ. ಮತ್ತು ಇನ್ನೊಂದು ಹೆಬ್ಬೂರ್ ನಿಯರ್ ಒಂದು ನಾನ್ ಬ್ರೈಡಲ್ ಮೇಕಪ್ ಇತ್ತು, ಅಲ್ಲಿಗೆ ದಿವ್ಯಾ ಮತ್ತು ರೂಪಾ ಇನ್ನು ಅವ್ರು ಹೋಗಿದ್ದಾರೆ. ನೋಡೋಣ ಎಲ್ಲರೂ ಹೇಗೆ ಮಾಡ್ತಾರೆ ವರ್ಕ್ ಇವತ್ತು ಅಂತ ಫೋಟೋಸ್ ವೀಡಿಯೋಸ್ ಶೇರ್ ಮಾಡಿ ಅಂತ ಹೇಳಿದ್ದೀನಿ. ಹಾಗೆ ಇವತ್ತು ಯೂನಿಫಾರ್ಮ್ ನಾನು ಏನು ತಂದಿದ್ದೆ ಅದನ್ನು ಹಾಕ್ಕೊಂಡು ಹೋಗಿದ್ದಾರೆ. ನಾನು ಈಗ ಸದ್ಯಕ್ಕೆ ಇಲ್ಲಿಗೆ ಅಂತ ಇದನ್ನು ಹಾಕ್ಕೊಂಬಂದೆ. ಈಗ ವರ್ಕ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ನಾನು ಕೂಡ ಅದೇ ಡ್ರೆಸ್ನ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಕಾಣಿಸುತ್ತೆ, ಹೇಗಿರುತ್ತೆ ಇವತ್ತಿನ ನಮ್ಮ ದಿನ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ಮಾಗಡಿಯಲ್ಲಿ ಮುಹೂರ್ತ ಇದ್ದಿದ್ದು 11 ಗಂಟೆಗೆ. ನಾನು ಒಂದು 9:30 10 ಅಷ್ಟರಲ್ಲಿ ಅಲ್ಲಿ ರೀಚ್ ಆಗಬೇಕಿತ್ತು. ಅಷ್ಟೊತ್ತಿಗೆ ಇವ್ರಿಗೂ ಕೂಡ ಇಲ್ಲಿ ಮಾರ್ನಿಂಗು ಕೂಡ ಮುಹೂರ್ತಮ್ಗೆ ಈ ಥರ ಟ್ರೆಡಿಷ್ನಲ್ ಲುಕ್ನ ಕೇಳಿದರು. ಅವ್ರಿಗೂ ಕೂಡ sari draping, makeup, hair style ಎಲ್ಲದನ್ನು ಮುಗಿಸಿ ಕೊಟ್ಟು ನಾನು ಹೋಗಬೇಕಿತ್ತು. ಹಂಗಾಗಿ ಬೇಗ ಬನ್ನಿ ಸ್ವಲ್ಪ ಅಂತ ಹೇಳಿದ್ದೆ. ಒಂದು 8, 8:30 ಅಷ್ಟರಲ್ಲಿ ಬಂದರು. 9:30 ಅಷ್ಟರಲ್ಲಿ ಮುಗಿಸಿ ನಾನು ಕರೆಕ್ಟ್ ಟೈಮಿಗೆ ಹೊರಟೆ. ಫೈನಲ್ ಆಗಿ ಔಟ್ಪುಟ್ ಈ ಥರ ಬಂದಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹೇರ್ ಸ್ಟೈಲ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಹಾಗೆ ಸ್ಯಾರಿನೂ ಕೂಡ ಅವ್ರಿಗೆ ತುಂಬಾ ಇಷ್ಟ ಆಯಿತು ನಮ್ಮ ವರ್ಕು. ಹಾಗೆ ರಿವ್ಯೂನು ಕೂಡ ಕೊಟ್ಟಿದ್ದಾರೆ. ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ ಅವ್ರು ಏನು ಹೇಳಿದ್ರು ಅಂತ. ಒಂಥರ ಜ್ಯುವೆಲ್ಸು ಕೂಡ ಮಾರ್ನಿಂಗಿಗೆ ನಮ್ಮದನ್ನೇ ಮ್ಯಾಚ್ ಮಾಡಿ ಕೊಟ್ಟಿದ್ದೆ.
ಏನು ಅನಿಸ್ತು ಮೇಕಪ್ ರಿವ್ಯೂ ಏನಾದ್ರು ಹೇಳ್ತೀರಾ?
ಚೆನ್ನಾಗಿ ಮಾಡಿದ್ದೀರಾ. ನಾನು ಹೆಂಗೆ ಕೇಳಿದೆ ಹಾಗೆ ಮಾಡಿಕೊಟ್ಟಿದ್ದೀರಾ.
ಇಷ್ಟ ಆಯಿತಾ?
ನಮ್ಗೆ ಏನು ಚೇಂಜಸ್ ಬೇಕಿದ್ರು ಕ್ಲೀನಾಗಿ ಮಾಡಿದ್ದೀರಾ. ಚೆನ್ನಾಗಿದೆ, ಇಷ್ಟ ಆಯಿತು.
ಓಕೆನಾ? ಎಲ್ಲ ಲುಕ್ಕು ಇಷ್ಟ ಆಯಿತಾ?
ಎಲ್ಲ ಲುಕ್ಕು ಇಷ್ಟ ಆಯಿತು.
Thank you.
ಇದು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು.
ಏನು ಈ ಲುಕ್ಕಾ?
ಈ ಲುಕ್ ಇಷ್ಟ ಆಯಿತು ಇನ್ನು ಜಾಸ್ತಿ.
ಇದೆಲ್ಲರಿಗೂ ಇಷ್ಟ ಆಗುತ್ತೆ, ಟ್ರೆಡಿಷ್ನಲ್.
ನಾನು ಟ್ರೆಡಿಷ್ನಲ್ ಒಂದ್ಸಲೇನೂ ಮಾಡಿಸಿರ್ಲಿಲ್ಲ ಅಲ್ಲ, ಫಸ್ಟ್ ಟೈಮ್.
ಹೌದಾ?
ಚೆನ್ನಾಗಿದೆ.
Thank you.
Thank you.
Final ಆಗಿ ನಮ್ಮ ವರ್ಕೆಲ್ಲ ಮುಗಿದ್ಮೇಲೆ ನಮ್ಮ ಕ್ಲೈಂಟ್ಸ್ ಕಡೆಯಿಂದ ಈ ಥರ ಒಂದು ರಿವ್ಯೂ ಕೇಳೋಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಹಾಗೆ ಅವ್ರನ್ನ ಕಳಿಸ್ಕೊಟ್ಟು ಮತ್ತೆ ಟಿಫನ್ನ ಮನೆಯವ್ರ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಬಂದಿದ್ರು. ಹಾಗೆ ಹೋಗ್ತಾ ಕಾರಲ್ಲೇ ತಿನ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಾನು ಮಾಗಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಮುಹೂರ್ತಮ್ ಬ್ರೈಡ್ ಇತ್ತು. ಬ್ರೈಡ್ ಒಬ್ಬರೇ ಇದ್ದಿದ್ದು, ಹಂಗಾಗಿ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಬೇಕಂದರೆ ಬೇರೆ ಕಡೆ ಎಲ್ಲ ಸ್ಟೂಡೆಂಟ್ಸ್ ವರ್ಕ್ ಮಾಡ್ತಿದ್ದಾರೆ. ಹಂಗಾಗಿ ಇಲ್ಲಿ ಒಂದು ವರ್ಕ್ ಮುಗಿಸಿದ್ರೆ ಇನ್ನೇನಿಲ್ಲ, ಫ್ರೀ ಫ್ರೀಯಾಗೇ ಇದ್ದೀನಿ ನಾನಿವತ್ತು ಅಂದ್ಬಿಟ್ಟು ನಾನೇ ಹೋಗ್ತಾ ಇದ್ದೆ. ಅಲ್ಲಿ ಹೋದ ತಕ್ಷಣ ಒಬ್ಬರು ಹೇರ್ ಸ್ಟೈಲ್ನ ಕೇಳಿದ್ರು, ಅವ್ರಿಗೆ ಹೇರ್ ಸ್ಟೈಲ್ ಕೂಡ ಮಾಡಿ ಕೊಟ್ವಿ. ಹಾಗೆ ನಮ್ಮ ಬ್ರೈಡ್ಗೂ ಕೂಡ ಮುಹೂರ್ತಮ್ಗೆ ರೆಡಿ ಮಾಡಿದ್ವಿ ಫಸ್ಟು. ಮುಹೂರ್ತಮ್ ಆದಮೇಲೆ ರಿಸೆಪ್ಷನ್ ಆ ಥರ ಇತ್ತು. ಎರಡು ಲುಕ್ಕಿಗೂ ಕೇಳಿದರು ಅವರು. ಬಟ್ ಇಲ್ಲಿ ಅವ್ರದ್ದು ಫೇಸ್ ರಿವೀಲ್ ಮಾಡೋಂಗಿಲ್ಲ, ನನಗೆ ಪರ್ಮಿಷನ್ ಇಲ್ಲ, ಹಂಗಾಗಿ ನಾನು ಫೇಸ್ನ ತೋರಿಸ್ತಾ ಇಲ್ಲ. ಜಸ್ಟ್ ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರೆಪ್ಪಿಂಗು ಮತ್ತು ಜ್ಯುವೆಲ್ಸ್ನ ತೋರಿಸ್ತಿದ್ದೀನಿ ಅಷ್ಟೇ. ಲಾಸ್ಟಲ್ಲಿ ಮೇಕಪ್ ಕೂಡ ಎಲ್ಲ ಮುಗೀತು. ನಾನು ಸ್ವಲ್ಪ ಟೆನ್ಷನಲ್ಲಿದ್ದೆ, ಲೇಟ್ ಆಗೋಯ್ತೇನೋ ನಾನು ಬಂದಿದ್ದು ಅಂತ. ಬಟ್ ಅಲ್ಲಿ ಬ್ರೈಡ್ ಬಂದಿದ್ದು ಕೂಡ ಸ್ವಲ್ಪ ಲೇಟಾಗಿ ಹೋಗಿತ್ತು. ಬಟ್ ಅವ್ರು ಏನೂ ನಮಗೆ ಪಾಪ ಏನು ಸ್ವಲ್ಪನೂ ಟೆನ್ಷನ್ ಕೊಡಲಿಲ್ಲ, ಕೂಲಾಗಿ ರೆಡಿ ಮಾಡಿಸ್ಕೊಂಡ್ರು. ಹಂಗಾಗಿ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಫೈನಲಾಗಿ ಅವ್ರಿಗೆ ನೈಲ್ ಪಾಲಿಶ್ ಕೂಡ ಹಾಕಿ ಕೊಡ್ತಾ ಇದ್ದೀನಿ, ಯಾಕಂದರೆ ಅವ್ರು ಹಾಕಿದ್ದಿದ್ದು ಅಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ. ಹಾಗೆ ಒಂದು ಹ್ಯಾಂಡ್ಗೆ ಮಾತ್ರ ಹಾಕಿದ್ರು, ಇನ್ನೊಂದು ಹ್ಯಾಂಡ್ ಖಾಲಿ ಇತ್ತು. ನನ್ನ ಹತ್ರ ಇರೋವಂಥ ನೈಲ್ ಪಾಲಿಶ್ನ ಎರಡು ಹ್ಯಾಂಡ್ಸ್ಗೆ ಹಾಕ್ಕೊಟ್ಟೆ. ಅದಾದಮೇಲೆ ಫೋಟೋಸ್ಗೆಲ್ಲ ಚೆನ್ನಾಗಿ ಕಾಣಿಸ್ತಿತ್ತು. ಈಗ ಮೇಕಪ್ಪು ಕ್ಲಿಪ್ಪಿಂಗ್ಸ್ನ ತಗೊತಿದ್ದಾರೆ. ಅವಾಗ ನಾನು ಕೂಡ ಒಂದು ಸ್ವಲ್ಪ ವೀಡಿಯೋಸ್ನ ಮಾಡಿಸ್ಕೊಂಡೆ ಅಷ್ಟೇ. ಈ ಒಂದು ಬ್ಲ್ಯಾಕ್ ಡ್ರೆಸ್ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸ್ವಲ್ಪ ಕಾರಲ್ಲೆಲ್ಲ ಕುತ್ಕೊಂಡು ಬಂದಿದ್ರಿಂದ ಸುಕ್ಕಾಗಿತ್ತು, ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು, ಒಂಥರ ಕಂಫರ್ಟಬಲ್ ಫೀಲ್ ಅಂತಲೇ ಹೇಳ್ಬೋದು. ನಮ್ಮ ಬ್ರೈಡ್ದು ಈ ಥರ ಜಡೆ ಬಂಗಾರ ಹೇರ್ ಸ್ಟೈಲ್ನ ಕೇಳಿದರು, ಈ ಥರ ಬಂದಿತ್ತು. ತುಂಬಾ ಖುಷಿಯಾಗಿ ಅವ್ರನ್ನ ಕಳಿಸ್ಕೊಟ್ವಿ. ಅದಾದಮೇಲೆ ಇಲ್ಲಿ ಫಸ್ಟು ನಮ್ಗೆ ಹೇಳಿದ ಬ್ರೈಡ್ ಒಬ್ಬರೇ ಅಂತ, ಬಟ್ ಅಲ್ಲಿ ಆನ್ ಸ್ಪಾಟಲ್ಲಿ ಅವ್ರದ್ದು ರಿಸೆಪ್ಷನ್ ಲುಕ್ಕಿಗೂ ಕೂಡ ಮುಹೂರ್ತ ಮುಗಿದ್ಮೇಲೆ ನಾನು ಮತ್ತೆ ಹೇರ್ ಸ್ಟೈಲು ಮತ್ತು ಸ್ಯಾರಿನ ಚೇಂಜ್ ಮಾಡಿಕೊಡೋದಿತ್ತು. ಅಷ್ಟರಲ್ಲಿ ಇನ್ನೂ ಒಂದಿಬ್ಬರು ಬಂದು ಈ ಥರ ಹೇರ್ ಸ್ಟೈಲು ಮತ್ತು ಸಿಂಪಲಾಗಿ ಮೇಕಪ್ ಸ್ಯಾರಿ ಎಲ್ಲ ಮಾಡಿಸ್ಕೊಂಡ್ರು. ಫ್ರೀಯಾಗೆ ಕೂತಿದ್ನಲ್ಲ ಅಂದ್ಬಿಟ್ಟು ಮಾಡಿಕೊಟ್ಟೆ. ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ನಂಬರೆಲ್ಲ ತಗೊಂಡ್ರು. ನಮ್ಮೂರಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಹೇಳ್ತೀವಿ ನಿಮಗೆ, ಬರ್ತೀರಾ ಅಂತಲೂ ಕೂಡ ಎಲ್ಲ ಕೇಳ್ಕೊಂಡು ಹೋದರು. ನನಗೂ ಕೂಡ ಖುಷಿ ಆಯಿತು. ಫ್ರೀ ಟೈಮಲ್ಲಿ ಸುಮ್ಮನೆ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇದ್ದೆ ನಾನು. ಅಂದರೆ ಹಿಂದಿನ ದಿನದ್ದು ವೀಡಿಯೋಸ್ ಎಲ್ಲ ಎಡಿಟ್ ಮಾಡ್ಕೊತಿದ್ದೆ. ಆವಾಗ ಬಂದು ಈ ಥರ ಮಾಡಿಕೊಡಿ ಅಂತ ಕೇಳಿದ್ರು. ಸರಿ ಆಯಿತು, ಆಗಲ್ಲ ಅಂತ ಯಾಕನ್ಬೇಕು ಅಂದ್ಬಿಟ್ಟು ಮಾಡಿಕೊಟ್ಟೆ. ಫೈನಲಾಗಿ ಎಲ್ಲದೂ ಕೂಡ ಇವತ್ತು ಸಕ್ಸಸ್ಫುಲ್ಲಾಗಿ ಮುಗೀತು ಅಂತಲೇ ಹೇಳ್ಬೋದು. ಅಲ್ಲಿ ಮಾಗಡಿಯಲ್ಲಿ ವರ್ಕ್ನ ಮುಗಿಸ್ಕೊಂಡು ನಾವಿವಾಗ ಕುಣಿಗಲ್ ಕಡೆ ಹೊರಟಿದ್ದೀವಿ. ತುಂಬಾ ಬಿಸಿಲು ಜಾಸ್ತಿ ಇದ್ದಿದ್ರಿಂದ ಹಾಗೆ ವಾಟರ್ ಮೆಲನ್ನ ತಗೊಂಡು ತಿನ್ಕೊಂಡು, ಕುಣಿಗಲಲ್ಲಿ ಒಂದು ಹೇರ್ ಸ್ಟೈಲ್ ಇತ್ತು ಹೌಸಿಂಗ್ ಬೋರ್ಡಲ್ಲಿ. ಒಬ್ಬರು ಹೇರ್ ಸ್ಟೈಲ್ನ ಮಾತ್ರ ಮಾಡಿಕೊಡಿ, ಈ ಥರ ಪಾರ್ಟಿಗೆ ಹೋಗೋದಿದೆ, ಬರೀ ಹೇರ್ ಸ್ಟೈಲ್ ಮಾತ್ರ ಮಾಡಿಕೊಡಿ ಅಂತ ಕೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಇವಾಗ ನಾನಲ್ಲಿ ಅವ್ರಿಗೆ ಹೇರ್ ಸ್ಟೈಲ್ ಮಾಡಿಕೊಡೋಕ್ಕೆ ಅಂತ ಬಂದಿದ್ದೆ. ಫಸ್ಟು ಒಂದು ಮೆಸ್ಸಿ ಬ್ರೈಟ್ ಸಾರಿ ಮೆಸ್ಸಿ ಬನ್ನನ್ನು ಮಾಡಿದ್ದೆ. ಅದು ಅವ್ರಿಗೆ ಯಾಕೋ ಇಷ್ಟ ಆಗಲಿಲ್ಲ. ಆಮೇಲೆ ಯಾಕೋ ಕಂಫರ್ಟ್ ಅನ್ನಿಸ್ಲಿಲ್ಲ ಅಂತ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ಈಗ ಮತ್ತೆ ಅವರು ಹೇರ್ ಸ್ಟೈಲ್ನ ಈ ಥರ ಮಾಡಿಕೊಡಿ ಅಂತ ಕೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಅದನ್ನು ಬಿಚ್ಚಿ ಮತ್ತೆ ಫಸ್ಟಿಂದ ಈ ಹೇರ್ ಸ್ಟೈಲ್ನ ಮಾಡಿಕೊಟ್ಟೆ. ಫೈನಲಾಗಿ ಅವ್ರಿಗೆ ಇಷ್ಟ ಆಯಿತು, ಖುಷಿಯಾಗಿ ಹೋದರು.
ನನಗೆ ಮೇಯ್ನ್ ನನ್ನ ಇಂಟೆನ್ಷನ್ ಬಂದು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್. ನನಗೆ ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ಕಸ್ಟಮರ್ಸು ಖುಷಿಯಾಗಬೇಕು ಅನ್ನೋದು ನನ್ನ ಉದ್ದೇಶ. ಫೈನಲಾಗಿ ಇವತ್ತು ಎಲ್ಲ ಕೆಲಸನೂ ಸಕ್ಸಸ್ಫುಲ್ಲಾಗಿ ಮುಗೀತು ಅಂತಲೇ ಹೇಳ್ಬೋದು. ಅದಾದಮೇಲೆ ಅಲ್ಲಿ ವರ್ಕ್ನ ಮುಗಿಸ್ಕೊಂಡು ಮನೆಗೆ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ, ಇವತ್ತು ನಮ್ಮ ಮನೆಯವರ ಫ್ರೆಂಡ್ ಬಾಗೇನಹಳ್ಳಿಯಲ್ಲಿ ಊರಬ್ಬ ಇತ್ತು, ಅಲ್ಲಿ ಊಟಕ್ಕೆ ಕೇಳಿದರು. ನಾವು ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಒಂದು 4, 4:30 ಆಗೋಗಿತ್ತು. ಬಟ್ ಓಕೆ ಬನ್ನಿ ಅಂತ ಹೇಳಿದ್ರು ಅವರು. ಸರಿ ಆಯ್ತು ಅಂದ್ಬಿಟ್ಟು ಈಗ ಅಲ್ಲಿಗೆ ಹೋಗ್ತಾ ಇದೀವಿ. ಬಟ್ ಅಲ್ಲಿ ಯಾವುದೇ ರೀತಿ ನಾನು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಊಟನ ಮುಗಿಸ್ಕೊಂಡು ನಾವು ಊರ ಕಡೆ ಹೊರಟ್ವಿ. ಸಂಡೇ ಆಗಿದ್ರಿಂದ ಹಾಗೆ ಊರಲ್ಲಿ ಅಪ್ಪಂಗೆ ಕೂಡ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ರು. ಸರಿ ಆಯಿತು ನೋಡ್ಕೊಂಬರೋಣ ಅಂತ ಹೊರಟ್ವಿ. ಇವತ್ತು ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಹೇಗಿತ್ತು ಅಂತ ಕೂಡ ತೋರಿಸ್ತೀನಿ. ಇವರು ಬಂದು ಆ ಮಗು ನಾಮಕರಣಕ್ಕೆ ಮೇಕಪ್ನ ಬುಕ್ ಮಾಡಿದರು. ನಾನು ಇನ್ಫಾರ್ಮ್ ಮಾಡಿದ್ದೆ, ನಾನು ಬರೋಕ್ಕಾಗಲ್ಲ, ಸ್ಟೂಡೆಂಟ್ಸ್ನ ಕಳಿಸ್ಕೊಡ್ತೀನಿ ಅಂತ. ಸರಿ ಆಯಿತು ಓಕೆ ಅಂತ ಹೇಳಿದರು. ನಮ್ಮ ಸ್ಟೂಡೆಂಟ್ಸ್ ಕೂಡ ಆನ್ ಟೈಮ್ಗೆ ಹೋಗಿ ವರ್ಕ್ನು ಕೂಡ ಕರೆಕ್ಟಾಗಿ ಮುಗಿಸಿ ಕೊಟ್ಟರು. ಹಾಗೆ ಅವರು ರಿವ್ಯೂ ಕೂಡ ಕೊಟ್ಟಿದ್ದಾರೆ. ನೋಡಿ, ನಮ್ಮ ಸ್ಟೂಡೆಂಟ್ ವರ್ಕ್ ಮಾಡಬೇಕಾದ್ರೆ ಈ ಒಂದು ಡ್ರೆಸ್ಸಲ್ಲಿ ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟ್ ಮಾಡಿ.
ಏನ್ ಅನ್ನಿಸ್ತಪ್ಪ?
ತುಂಬ ಚೆನ್ನಾಗಿತ್ತು ಮೇಕಪ್. ಕ್ಲೀನಾಗಿ ನಾನು ಹೇಳ್ದಂಗೆ ಮಾಡಿಕೊಟ್ಟಿದ್ದಾರೆ. Thank you.
ಇದು ಬಂದು ಯಡಿಯೂರಲ್ಲಿ ಮುಹೂರ್ತಮ್ ಬ್ರೈಡ್ ಬುಕ್ ಆಗಿತ್ತು. ಅವ್ರಿಗೂ ಕೂಡ ಇನ್ಫಾರ್ಮ್ ಮಾಡಿದ್ದೆ ಸ್ಟೂಡೆಂಟ್ಸ್ ಬರ್ತಾರೆ ಅಂತ, ಓಕೆ ಅಂತ ಹೇಳಿದರು. ಇಲ್ಲೂ ಕೂಡ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಮಾಡ್ತಿದ್ದಾರೆ. ಮುಹೂರ್ತಮ್ಗೆ ಈ ಥರ ರೆಡಿ ಮಾಡಿದರು. ನೆಕ್ಸ್ಟು ಬಂದು ರಿಸೆಪ್ಷನ್ ಕೂಡ ಇತ್ತು. ಇವ್ರದ್ದು ಅಷ್ಟೇ ಮುಹೂರ್ತಮ್ ಆದಮೇಲೆ ರಿಸೆಪ್ಷನ್ ಆ ಥರ ಇತ್ತು. ಅದನ್ನು ಕೂಡ ಮಾಡಿ ಕೊಟ್ಟಿದ್ರು. ಅವರು ಕೂಡ ಖುಷಿಯಾದರು. ವರ್ಕ್ ಎರಡು ಕಡೆ ಚೆನ್ನಾಗಿ ಬಂದಿತ್ತು. ನಮ್ಮ ಟೋಟಲ್ ಟೀಮ್ ವರ್ಕ್ ಇವತ್ತು ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮ ಸ್ಪೆಷಲ್ ಒಕೇಶನ್ಗೆ ಏನಾದರೂ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಬೇಕಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ರೀಸನಬಲ್ ಪ್ರೈಸಲ್ಲಿ ನಿಮಗೆ ನಮ್ಮ ಸರ್ವಿಸ್ನ ನಾವು ಮಾಡಿಕೊಡ್ತೀವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಕಾಯ್ತಾ ಇರ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.